ಹೈ ಪ್ರೊಫೈಲ್ ಕೇಸು, ರಾಜ್ಯದಲ್ಲಿ ಒಂದು ತಲ್ಲಣವನ್ನು ಸೃಷ್ಟಿ ಮಾಡಿದಂಥ ಪ್ರಕರಣ ಸರ್ ಇದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ನಟ ದರ್ಶನ್ A2 ಆರೋಪಿ, ಪವಿತ್ರಗೌಡ A1 ಇದ್ದರು. ಪವಿತ್ರಗೌಡ ಇವತ್ತು ಜುಡಿಷಿಯಲ್ ಕಸ್ಟಡಿಗೆ ಹೋಗಿದ್ದಾರೆ. ಮತ್ತೊಮ್ಮೆ 4 ಆರೋಪಿಗಳನ್ನು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಮೂರನೇ ಬಾರಿ ಈ ಪ್ರಕರಣದಲ್ಲಿ.
ಹೌದು, ಈಗ ತನಿಖಾಧಿಕಾರಿ if he feels ಅವರು ಪೊಲೀಸ್ ಕಸ್ಟಡಿಗೆ ಬೇಕು, ಅವರಿಂದ ಈಗ ಕಂಟಿನ್ಯೂಯಸ್ ಆಗಿ at a stretch max to max 15 ದಿವಸದೊಳಗೆ ಒಂದು ಕಸ್ಟಡಿ ಕೊಡ್ತಾರೆ. That is the procedure. ಒಂದು 5 ಡೇಸ್ ಕೊಡ್ತಾರೆ, ಎಗೈನ್ 4 ಡೇಸ್ ಕೊಡ್ತಾರೆ, ಎಗೈನ್ ಒಂದು 6 ಡೇಸ್ ಕೊಡ್ತಾರೆ. ಹಾಗೆ ಈ ಮ್ಯಾಜಿಸ್ಟ್ರೇಟನ್ನ ನಾವು ಯಾವ ರೀತಿ ಕನ್ವಿನ್ಸ್ ಮಾಡ್ತೀವಿ, ನಾವು ಪೊಲೀಸ್ ಡೈರಿ ಬರೆದು ಕೇಳ್ತೀವಿ, ಇಂತಿಂಥ ಸನ್ನಿವೇಶ ಇದೆ, ಇಂತಿಂಥ ರಿಕವರಿ ಆಗಬೇಕಾಗಿದೆ. ಈಗ Indian Evidence Act 27 under 27 ಸೆಕ್ಷನಲ್ಲಿ ನಾವು ಕೆಲವನ್ನ ರಿಕವರಿ ಮಾಡಬೇಕಾಗಿದೆ. ಹಾಗಾಗಿ ನೀವು ನಮಗೆ ಪೊಲೀಸ್ ಕಸ್ಟಡಿಗೆ ಬೇಕು. ಯಾಕೆಂದರೆ ಪೊಲೀಸ್ ಕಸ್ಟಡಿ ಕೇವಲ ನಾವು 24 ಗಂಟೆಗಳ ಕಾಲ ಮಾತ್ರ ಇಟ್ಕೋಬೋದು ಅಷ್ಟೇ. ಫರ್ದರ್ 25ನೇ ಗಂಟೆ ಬೇಕು ಅಂದರೆ ನಾವು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು, ಪೊಲೀಸ್ ಕಸ್ಟಡಿಗೆ ತಗೋಬೇಕು.
ನ್ಯಾಯಾಲಯಕ್ಕೆ ಹೋಗ್ಬೇಕು.
That is the procedure. ಈಗ ಇದರಲ್ಲಿ ಇವರು ಕೂಡ ತನಿಖಾಧಿಕಾರಿ ಏನಿದ್ದಾರೆ ಅವರಿಗೆ ಅವರು ಇನ್ನೂ ಪೊಲೀಸ್ ಕಸ್ಟಡಿಗೆ ಬೇಕು, ತನಿಖೆಗೆ ಅವರು ಅವಶ್ಯಕತೆ ಇದೆ. ಒಂದು ಸಾರಿ ನಾವು ತನಿಖೆಗೆ ಅವಶ್ಯಕತೆ ಇಲ್ಲ ಅಂತ ಬರೆದು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿಬಿಟ್ರೆ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಬಿಡ್ತಾರೆ. ಅದೇ ಜೈಲ್ ಅಂತೀವಲ್ಲ ನಾವು, ಹಾಗೆ ಪರಪ್ಪನಗ್ರಹಾರ ಆ ಕಡೆ ಕಳಿಸ್ಬಿಡ್ತಾರೆ.
ಜೈಲ್, ಹಾಂ,
ಕಳಿಸಿದ ಮೇಲೆ ಪುನಃ ಅವ್ರನ್ನ ನಾವು ಕೇಳೋಕ್ಕಾಗಲ್ಲ, ಅನ್ಲೆಸ್ ಅಂಡ್ ಅಂಟಿಲ್ ಯಾವುದೋ ಒಂದು ಎಕ್ಸ್ಟ್ರಾ ಸರ್ಕಮ್ಸ್ಟೆನ್ಸಸ್, ಇನ್ನೊಬ್ಬ ಯಾರೋ ಆರೋಪಿ ಆ ಒಳಗಡೆ ಇರೋ ಆರೋಪಿ ಮೇಲೆ ಲೀಡ್ ಮಾಡಿದಾಗ ಅವನು ಈ ರೀತಿ ಅವನ ಕಡೆಯಿಂದ ಈ ಥರದ್ದು ಯಾವುದೋ ಒಂದು ರಿಕವರಿ ಇದೆ ಅಂತ ಅವನೇನಾದರೂ ಇಂಟ್ರಾಗೇಷನ್ನಲ್ಲಿ ಹೇಳ್ದೇ ಇದ್ದಾಗ ಅಂಥ ಟೈಮಲ್ಲಿ ನಾವು ಅದನ್ನು ಮನವರಿಕೆ ಮಾಡಿಕೊಡ್ಬೇಕು ಜಡ್ಜ್ ಸಾಹೇಬರಿಗೆ, ಮ್ಯಾಜಿಸ್ಟ್ರೇಟಿಗೆ.
ಓಕೆ. ಮ್ಯಾಜಿಸ್ಟ್ರೇಟಿಗೆ, ಹಾಂ.
ಅವರು ಅಂಥ ಟೈಮಲ್ಲಿ ಕೊಡ್ತಾರೆ. ಇದು this is the procedural aspect.
Okay.
ಈಗ ಇದು ಹೈ ಪ್ರೊಫೈಲ್ ಕೇಸ್. ಇದರಲ್ಲಿ ಏನಾಗುತ್ತೆ, A1 ಆರೋಪಿ, A2 ಆರೋಪಿ. A1 ಎಲ್ಲರಿಗೂ ಗೊತ್ತಿದ್ದಾಗೆ ಆಯಮ್ಮ A1 Pavithra Gowda A1 ಆಗಿದ್ದಾರೆ, A2 Darshan ಆಗಿದ್ದಾರೆ.
Pavithra Gowda.
ಈಗ ಯಾವುದೇ ಒಬ್ಬ ವ್ಯಕ್ತಿ ಮೇಲೆ FIR ಆಗ್ತಿದ್ದಂಗೆ ತನಿಖಾಧಿಕಾರಿ ಕಣ್ಣು ಅವರ ಪ್ರೀವಿಯಸ್ ಕಾಂಡಕ್ಟ್ ಮೇಲೆ ಹೋಗುತ್ತೆ.
ಓಕೆ.
ಪ್ರೀವಿಯಸ್ ಕಾಂಡಕ್ಟ್, ಈಗ ಈ ಪ್ರೀವಿಯಸ್ ಕಾಂಡಕ್ಟ್ ಅಂದ್ರೇನು, ಹಿಂದೆ ಆ ವ್ಯಕ್ತಿಯ ಪರವಾಗಿರುವಂತಹ ಸನ್ನಿವೇಶಗಳೇನು, ಈ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ, ಹೇಗಿತ್ತು ಹಿಂದೆ.
ಹೇಗಿದೆ,
ಈಗ ಫಾರ್ ಎಕ್ಸಾಂಪಲ್ ದರ್ಶನ್ ಈ ಕೇಸಲ್ಲಿ ಈಗ ಇವರು ಸುಮಾರು ಕೇಸ್ಗಳನ್ನ ಮಾಡ್ಕೊಳ್ತಾ ಬಂದರು. ಒಂದು ಅವನ ಹೆಂಡತಿ ಗಲಾಟೆ ಇರಬಹುದು 2011ರಲ್ಲಿ.
2011ರಲ್ಲಿ.
ಆಮೇಲೆ ಪ್ರೊಡ್ಯೂಸರ್ ಉಮಾಪತಿ ಮುಂದೆ ಕೂರ್ಸು, ಅವ್ರಿಗವ್ರಿಗೂ ಗಲಾಟೆ ಆಯಿತು, ಟೇಬಲ್ ಮೇಲೆ ವೆಪನ್ ಇಟ್ಟು ಅವ್ರದ್ದು ಗಲಾಟೆ ಆಯಿತು, ಹೀಗಾಯಿತು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಬೇರೆ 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 ಸನ್ನಿವೇಶಗಳಲ್ಲಿ ಅವ್ರ ಮೇಲೆ ಹಲವಾರು ರೀತಿಯ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀವಿ ನಾವೆಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವು ಕೇಸ್ ರಿಜಿಸ್ಟರ್ ಆಗಿದ್ದಾವೆ, ಕೆಲವು ಕೇಸ್ ರಿಜಿಸ್ಟರ್ ಆಗಿಲ್ಲ.
ಹೌದು.
ಅಂದರೆ ಆತನ ಮನಸ್ಥಿತಿ ಯಾವ ರೀತಿ ಇತ್ತು ಅನ್ನೋದನ್ನು it shows.
Okay.
ಕಾನೂನಿನ ಭಯ ಇದ್ದರೆ ಎಲ್ಲರಿಗೂ, ಈಗ ಎಜುಕೇಟೆಡೇ ಆಗಬೇಕು ಅಂತ ಏನಿಲ್ಲ, ಕಾನೂನು ಭಯ ಬರಬೇಕಾದ್ರೆ ಎಜುಕೇಟೆಡ್ಸ್ಗೆ ಜಾಸ್ತಿ ಭಯ ಬರಬೇಕು, ಸೆಲೆಬ್ರಿಟೀಸ್ಗೆ ಜಾಸ್ತಿ ಭಯ ಇರಬೇಕು ಕಾನೂನು.
ಹ್ಮ್ ಹ್ಮ್
ಯಾಕೆ ಅಂದರೆ ಒಂದು ಹಂತಕ್ಕೆ ತಲುಪಿಟ್ಟಿರ್ತಾರೆ ಅವರೆಲ್ಲ. ಆ ಹಂತಕ್ಕೆ ತಲುಪಿದಾಗ ಇಡೀ ಸೊಸೈಟಿ ಅವ್ರನ್ನ ನೋಡ್ತಾ ಇರ್ತದೆ.
ಹ್ಮ್ ಹ್ಮ್
ಸಾರ್ವಜನಿಕ ಜೀವನದಲ್ಲಿ ಇದ್ದಂತಹ ವ್ಯಕ್ತಿಗಳ, ರಾಜಕೀಯದ ವ್ಯಕ್ತಿ ಆಗ್ಬೋದು, ಅಥವಾ ಒಬ್ಬ ಪೊಲೀಸ್ ಆಫೀಸರ್ ಆಗ್ಬೋದು, ಅಥವಾ ಒಬ್ಬ ಫಿಲ್ಮ್ ಆ್ಯಕ್ಟರ್ ಆಗ್ಬೋದು, ಅಥವಾ ಯಾವುದೇ ವ್ಯಕ್ತಿ, ಒಬ್ಬ ಸೆಲೆಬ್ರಿಟಿ ಅಂತ ಏನು ನಾವು ಕರ್ಸ್ಕೊಳ್ತೀವಿ, ಅದನ್ನು ಚಾಚು ತಪ್ಪದೆ ಅವನ ಫ್ಯಾನ್ಸ್ ಇರ್ತಾರೆ, ಅವನ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆಸಕ್ತಿ ಇರ್ತದೆ.
ಆತ ಹೆಂಗಿರ್ತಾನೆ ಅನ್ನೋದನ್ನ ನೋಡ್ತಾರೆ ಜನ.
ಇಂಥವು ಈ ವ್ಯಕ್ತಿಯಲ್ಲಿ ಪ್ರೀವಿಯಸ್ ಕಾಂಡಕ್ಟು ಸರಿ ಇರಲಿಲ್ಲ.
ಓಕೆ.
ಈ ರೀತಿ ಕೇಸ್ ಆಗಿ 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 ಅವ್ರಿಗೇನಾಯಿತು, ಒಂದು ಸಾರಿ ಆಗಲೇ ಜೈಲಿಗೆ ಹೋಗಿದ್ದು ಬಂದರು. ಇದು ಈಗ ಯಾವುದೋ ಒಂದು ಮಟ್ಟದಿಂದ ಚೆನ್ನಾಗಿ ಅವರ ಬೆಳವಣಿಗೆ ಬಹಳ ಅದ್ಭುತವಾಗಿದೆ, ಚೆನ್ನಾಗಿ ಬೆಳವಣಿಗೆ ಆಯಿತು. ಸ್ಟೇಟಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದ್ರು, ಒಳ್ಳೆ ಆ್ಯಕ್ಟರ್ ಕೂಡ
ಅಂದ್ರೆ ನೀವು ಹೇಳ್ತಾ ಇರೋದು ಈ ಹಿಂದೆ ಆಗಿರುವಂಥ ಘಟನೆಗಳು ಕೂಡ ತನಿಖೆ ಮೇಲೆ ಪರಿಣಾಮ ಬೀರುತ್ತೆ, ಆ ವ್ಯಕ್ತಿ ಹೆಂಗಿದ್ದ ಅಥವಾ ಈಗ ಹೇಗಿದ್ದಾನೆ ಅನ್ನೋದ್ರ ಬಗ್ಗೆ.
ಬೀರುತ್ತೆ. ಹಾಂ, ಆತನ ಕಾಂಟ್ಯಾಕ್ಟ್ ಹೇಗಿತ್ತು.
ಓಕೆ, ಇತ್ತು.
ಈಗ ನಾವು ಎಕ್ಸಾಂಪಲ್ ಕ್ರಿಮಿನಲ್ಸ್ಗೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ.
ಹ್ಮ್ ಹ್ಮ್
ಒಬ್ಬ ಕಳ್ತನ ಇರ್ತಾನೆ, ಒಂದು ಕಳ್ತನ ಮಾಡ್ತಾನೆ. ಒಂದು ಕಳ್ತನ ಮಾಡಬೇಕಾದ್ರೆ ಮಾಡಿದರೆ ಅವನು, ನಾವು ಪ್ರೀವಿಯಸ್ ಎಷ್ಟು ಕಳ್ತನ ಕಲ್ತಿಲ್ಲ ಅಂದರೆ he is
ಅದರಿಂದ ಆತ ಪಾಠ ಕಲಿಬೇಕಾಗಿತ್ತು, ಪಾಠ ಕಲ್ತಿಲ್ಲ. ಹಾ ಹಾ, ಕರೆಕ್ಟ್.
habitual offender.
ಹ್ಮ್ ಹ್ಮ್
ಈಗ ಒಬ್ಬ ಕಳ್ತನ ಮಾಡ್ದನ್ಗೆ ಹಿಂದೆ 10 ಕೇಸ್ ಇದ್ದರೆ ನಾವು 10 ಕೇಸನ್ನು ಮ್ಯಾಜಿಸ್ಟ್ರೇಟ್ ಗಮನಕ್ಕೆ ತರ್ತೀವಿ.
ಹ್ಮ್ ಓಕೆ,
ಅಂದರೆ ಅವ್ರ ಗಮನದಲ್ಲಿ ಏನು ಬರುತ್ತಾಗ, ಹೌದು ಇವನು ಹಿಂದೆ ಎಲ್ಲ ಕಳ್ತನ ಮಾಡಿದ್ದ, ಇವನಿಗೆ ಕಾನೂನು ಭಯ ಇಲ್ಲ.
ಮಾಡಿದಾನೆ, ಇಲ್ಲ. ಓಕೆ ಓಕೆ,
ಈ ರೀತಿ ಆದಂಥ ಮನಸ್ಥಿತಿ ಈ ಕೇಸಲ್ಲೂ ಕೂಡ ಬಂದಿದೆ.
ಬಂದಿದೆ ಅಂತ. ಓಕೆ.